ಗೃಹಲಕ್ಷ್ಮಿ ಯೋಜನೆಯಲ್ಲಿ ಚಾಮರಾಜನಗರ ತಾಲೂಕು ರಾಜ್ಯದಲ್ಲಿ ಪ್ರಥಮ. ನಲ್ಲೂರು ಸೋಮೇಶ್ವರ. ಪಂಚ ಗ್ಯಾರಂಟಿ ಯೋಜನೆ ಜಿಲ್ಲೆಯಲ್ಲಿ ಚಾಮರಾಜನಗರ ತಾಲೂಕು ಪ್ರಥಮ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಚಾಮರಾಜನಗರ ತಾಲೂಕು ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಎಂದು ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಸೋಮೇಶ್ವರ ಹೇಳಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದಂತೆ ಇಂದು ರಾಜ್ಯಾದ್ಯಂತ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಿದ್ದಾರೆ ಎಂದರು. ಇಡೀ ರಾಜ್ಯದಲ್ಲಿ ಚಾಮರಾಜನಗರ ಜಿಲ್ಲೆಯು ಅನುಷ್ಠಾನದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು, ಜಿಲ್ಲೆಯಲ್ಲಿ ಚಾಮರಾಜನಗರ ತಾಲೂಕು ಪ್ರಥಮ ಸ್ಥಾನದಲ್ಲಿದೆ. ಪಂಚ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಯೋಜನೆ, ಶಕ್ತಿ ಯೋಜನೆಗೆ ತಾಲೂಕಿನಲ್ಲಿ ಬಹಳ ಯಶಸ್ವಿಯಾಗಿ ಅನುಷ್ಠಾನವಾಗಿವೆ. ಅಧಿಕಾರಿಗಳು ಕೂಡ ಪ್ರಾಮಾಣಿಕ ಸ್ಪಂದಿಸಿ ಕೆಲಸ ಮಾಡಿದ ಪರಿಣಾಮದಿಂದ ತಾಲೂಕು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು ಪ್ರಗತಿಯತ್ತ ಸಾಗುತ್ತಿದೆ ಎಂದರು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಜನವರಿ ಮಾಹೆ 99.52% ಪ್ರಗತಿ ಸಾಧಿಸಿ ಚಾಮರಾಜನಗರ ತಾಲೂಕು ಪ್ರಥಮ ಸ್ಥಾನದಲ್ಲಿದ್ದು ರಾಜ್ಯದಲ್ಲೇ ಪ್ರಥಮ ಸ್ಥಾನದಲ್ಲಿವೆ. ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಪುಣ್ಯಕ್ಷೇತ್ರಗಳಿಗೆ ಹೆಚ್ಚಿನ ಪ್ರಯಾಣ ಮಾಡಿದ ಪರಿಣಾಮದಿಂದ ಹೆಚ್ಚಿನ ಆದಾಯ ಬಂದಿದೆ. ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆಯಾಗದಂತೆ ವಿಶೇಷ ಬಸ್ ವ್ಯವಸ್ಥೆ ಮಾಡಿಕೊಡುವಂತೆ ಡಿಪೋ ವ್ಯವಸ್ಥಾಪಕರಿಗೆ ಸಮಿತಿ ಮೂಲಕ ಮನವಿ ಮಾಡಲಾಗಿದೆ. ಅದಕ್ಕೆ ಸ್ಪಂದಿಸಿದ್ದಾರೆ ಎಂದರು. ಯುವನಿಧಿ ಯೋಜನೆಯಡಿಯಲ್ಲಿ 250 ಅಂತ್ಯಕ್ಕೆ 1329 ಮಂದಿ ಹೊಂದಾಣಿಕೆಯಾಗಿದ್ದಾರೆ. ಉದ್ಯೋಗ ಕಾಲಕಾಲಕ್ಕೆ ಆಗುವುದರಿಂದ ಇದರಲ್ಲಿ ಪ್ರತಿ ತಿಂಗಳು ವ್ಯತ್ಯಾಸಗಳು ಆಗಿದೆ. ಪ್ರತಿ ತಿಂಗಳು ನೋಂದಣಿ ಮಾಡಿಕೊಳ್ಳಲು ಆ್ಯಪ್ ಮಾಡಲಾಗಿದೆ. ಅವರು ಆ್ಯಪ್ ಮಾಡುತ್ತಾ ಹೋಗುತ್ತಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ಮೊದಲು 5 ಕೆಜಿ ಕೊಡುತ್ತಿದ್ದರು. ಫೆಬ್ರವರಿ ಮಾಹೆಯಿಂದ ಪ್ರತಿ ಯೂನಿಟ್ಗೆ 10 ಕೆಜಿ ಮಾಡಿದೆ. ಅಂತ್ಯೋದಯ ಪಡಿತರ ಚೀಟಿ ಸಂಖ್ಯೆ ಪಟ್ಟಣದಲ್ಲಿ 1024 ಸಂಖ್ಯೆ ಇದೆ. ಗ್ರಾಮಾಂತರ ಪ್ರದೇಶದಲ್ಲಿ 10,990 ಇದೆ. ಒಟ್ಟು ಅಂತ್ಯೋದಯ 12.14 ಸಾವಿರ ಫಲಾನುಭವಿಗಳು ಇದ್ದಾರೆ. ಬಿಪಿಎಲ್ ಪಟ್ಟಣದಲ್ಲಿ 15,167 ಇದೆ. ಗ್ರಾಮಾಂತರದಲ್ಲಿ 73,923 ಇದೆ. ಒಟ್ಟು 89,095 ಫಲಾನುಭವಿಗಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಾಗಲೇ ಡಿಸೆಂಬರ್ವರೆಗೆ ಹಣ ನೀಡಲಾಗಿದ್ದು, ಇನ್ನೊಂದು ವಾರದಲ್ಲಿ ಫೆಬ್ರವರಿವರೆಗೆ ಹಣ ಸಂದಾಯವಾಗಲಿದೆ ಎಂದರು. ಕೆಎಸ್ಆರ್ಟಿಸಿ ಡಿಪೋ ವ್ಯವಸ್ಥಾಪಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ, ಆಹಾರ ಇಲಾಖೆ ಅಧಿಕಾರಿ, ಕೆಇಇ, ಎಇಇ ತಮ್ಮಗಳ ಇಲಾಖೆಯ ಪ್ರಗತಿ ಬಗ್ಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರಾದ ಮಲ್ಲಿಕಾರ್ಜುನ, ಕುಮಾರ್, ಕುಮಾರಸ್ವಾಮಿ, ರಂಗಸ್ವಾಮಿ, ಜಡೆಯಪ್ಪ, ಆರ್ ರಾಜು, ಸುಕುಮಾರ್, ಮಂಜುಳಾ, ರಮೇಶ್, ರಾಜೇಶ್, ಗಣೇಶ್ ಕುಮಾರ್ ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ಘನ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಪೂರ್ವ ಏನು ಭರವಸೆ ನೀಡಿತ್ತು, ಈ ಪಂಚ ಗ್ಯಾರಂಟಿ ಯೋಜನೆಯನ್ನು ಸರ್ಕಾರ ಬಂದಾಗ ಅನುಷ್ಠಾನ ಮಾಡ್ತೀವಿ ಅಂತ ಏನು ಆಶ್ವಾಸನೆ ನೀಡಿತ್ತು, ಅದರಂತೆ ಸರ್ಕಾರ ಬಂದ ತಕ್ಷಣವೇ ಕೂಡ ಈ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನ ಮಾಡಿದೆ. ಇದರಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಹೋಲಿಸ್ಕೊಂಡ್ರೆ ಇಡೀ ರಾಜ್ಯದಲ್ಲಿ ಚಾಮರಾಜನಗರ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ. ಸೊ ಚಾಮರಾಜನಗರ ಜಿಲ್ಲೆಯಲ್ಲಿ ತಗೊಂಡ್ರೆ ಸೊ ಚಾಮರಾಜ ತಾಲೂಕು ಕೂಡ ನಾವು ಪ್ರಥಮ ಸ್ಥಾನದಲ್ಲಿದ್ದೇವೆ. ಇದರಲ್ಲಿ ಏನು ನಮ್ಮ 5 ಯೋಜನೆಗಳಿವೆ, ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ ಮತ್ತು ಶಕ್ತಿ ಯೋಜನೆ. ಇವೇನು ಪಂಚ ಗ್ಯಾರಂಟಿ ಏನಿವೆ ಅವು ಕೂಡ ಭಾಳ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ ಭಾಳ ಯಶಸ್ವಿಯಾಗಿ ಯಾವುದೇ ಅಡೆತಡೆ ಇಲ್ಲದೆ ಕೂಡ ಪ್ರಾಮಾಣಿಕವಾಗಿ ಅಧಿಕಾರಿಗಳು ಕೂಡ ಸ್ಪಂದಿಸಿ ಪ್ರಗತಿಯತ್ತ ಸಾಗ್ತಾ ಇದೆ. ಇದರಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇದುವರೆಗೆ ಡಿಸೆಂಬರ್ ತಿಂಗಳವರೆಗೆ ಕೂಡ ಎಲ್ಲ ಪುಷಪ್ ಆಗಿ ಸೊ ಈಗ ಕೂಡ ಫಲಾನುಭವಿಗಳಿಗೆ ಸಲ್ತಾ ಇದೆ. ಈಗ ಜನವರಿ ಮಾಹಿತಿಯೊಂದಿಗೆ 99.52% ರಷ್ಟು ಪ್ರಗತಿಯನ್ನು ಸಾಧಿಸಿ ನಾವು ಮೊದಲನೇ ಸ್ಥಾನದಲ್ಲಿ ಇದ್ದೇವೆ.
ಐದು ಗ್ಯಾರಂಟಿ ಇದೆ.
ಗ್ಯಾರಂಟಿ ಯೋಜನೆಯಲ್ಲಿ, ಅದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸೊ 99.52 ಸೊ ಅಷ್ಟು ಪ್ರಗತಿ ಸಾಧಿಸಿ ರಾಜ್ಯದಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿ ಇದ್ದೇವೆ.
ಹಾಂ ಹಾಂ. ತಾಲೂಕಲ್ಲಿ.
ಇದರಲ್ಲಿ ಇನ್ನು ಶಕ್ತಿ ಯೋಜನೆಯಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಸೊ ಪುಣ್ಯಕ್ಷೇತ್ರಗಳಿಗೆ ವಿಶೇಷವಾಗಿ ಮಹಿಳೆಯರು ಭಾಳ ಪ್ರಯಾಣವನ್ನು ಮಾಡ್ತಾಯಿದ್ದಾರೆ ಪ್ರಮಾಣದಲ್ಲಿ.
ಪಯಣ.
ಅಷ್ಟೇ ಕೂಡ ನಮಗೂ ಕೂಡ ಆದಾಯನೂ ಕೂಡ ಇದೆ. ಹಾಗಾಗಿ ಅದರಲ್ಲಿ ಏನು ತೊಂದರೆ ಆಗಿಲ್ಲ. ಅದರಲ್ಲಿ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗದ ರೀತಿ ಸೊ ಡಿಪೋ ಮ್ಯಾನೇಜ್ ಸಂಬಂಧಪಟ್ಟಂಥ KSRTC ಅವ್ರಿಗೆ ವಿಚಾರ ಹೇಳಿದ್ದೀವಿ. ಸೊ ಮಕ್ಕಳಿಗೂ ಕೂಡ ತೊಂದರೆ ಆದಾಗ ವಿಶೇಷ ಬಸ್ಗಳನ್ನ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಸಮಿತಿ ಮುಖಾಂತರ ಕೂಡ ಅವ್ರನ್ನ ಮನವಿ ಮಾಡಿದ್ದೀವಿ. ಅದಕ್ಕೂ ಕೂಡ ಅವರು ಸ್ಪಂದಿಸಿ ಈಗಾಗಲೇ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಯುವನಿಧಿ.
ಯುವ ನಿಧಿ ಕೂಡ ನೋಂದಣಿ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಒಟ್ಟು 26/3 ಈಗ 25 ಅಂತ್ಯಕ್ಕೆ 1329 ಜನ ನೋಂದಣಿ ಆಗಿದೆ.
ತಾಲೂಕಲ್ಲಿ.
1329 ಜನ ಎಷ್ಟು ನೋಂದಣಿ ಆಗಿದೆ. ಅದಕ್ಕೆ ನೋಂದಣಿ ಅಂತ ಅದರಲ್ಲಿ ಪ್ರತಿ ತಿಂಗಳೂ ಕೂಡ ಏನು ಅವ್ರು ಗ್ರ್ಯಾಜುಯೇಷನ್ ಪಡ್ಕೊಳ್ತಾರೆ, ಡಿಪ್ಲೊಮೊ ಹೋಲ್ಡರ್ಸ್ ಯಾರಾಗ್ತಾರೆ, ಸೊ ಅವರು ಜನ ಆಗ್ತಾ ಹೋಗ್ತಾ ಇರ್ತಾರೆ. ಅಂದರೆ ಮೊದಲು 6 ತಿಂಗಳ ನಂತರ ಅವ್ರ ರಿಸಲ್ಟ್ ಬಂದು 6 ತಿಂಗಳ ನಂತರ ಅವರು ನೋಂದಣಿ ಮಾಡ್ಕೋಬೇಕಾಗ್ತದೆ. ಸೊ ತದನಂತರ ಅವರು ಮತ್ತೆ ಉದ್ಯೋಗ ಏನಾರು ಸಿಕ್ತು ಅಂದಾಗ ಸೊ ಅದನ್ನು ಅವರು ಬಿಡಬೇಕಾಗ್ತದೆ. ಹಂಗಾಗಿ ಪ್ರತಿ ತಿಂಗಳು ಕೂಡ ಅವ್ರಿಗೆ ಒಂದು ಆ್ಯಪ್ ಮಾಡಿದ್ದಾರೆ. ಸೊ ಅವರು ಅಪ್ಲೋಡ್ ಮಾಡ್ತಾ ಹೋಗಬೇಕು. ಯಾಕಂದರೆ ಮಧ್ಯದಲ್ಲಿ ಯಾವ ತಿಂಗಳಲ್ಲಿ ಅವರು ಕೆಲಸ ಸಿಗ್ಬೋದು, ಅವ್ರಿಗೆ ಉದ್ಯೋಗ ಸಿಗ್ಬೋದು. ಸೊ ಆ ಸಂದರ್ಭದಲ್ಲಿ ಹೋಗ್ಬೋದು.
ಡಿಫ್ರೆನ್ಸ್ ವ್ಯತ್ಯಾಸ ಆಗುತ್ತವೆ ಅಲ್ಲಿ.
ಅದರಿಂದ ಪ್ರತಿ ತಿಂಗಳು ಕೂಡ ಅವ್ರು ಮಾಡಬೇಕು. ಈಗಾಗಲೇ ಅವರು ನೋಂದಣಿ ಆಗಿರ್ತಕ್ಕಂಥದ್ದು ಚಾಮರಾಜನಗರದಲ್ಲಿ 1329 ಜನ ನೋಂದಣಿ ಆಗಿರ್ತಾರೆ.
Okay sir. So Annabhagya process.
ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಮೊದಲು 5 ಕೆಜಿ ಕೊಡ್ತಿದ್ರು. ಫೆಬ್ರವರಿ ತಿಂಗಳಿಂದ ಪ್ರತಿ ಯೂನಿಟ್ಗೆ ಒಬ್ಬ ಪ್ರತಿ ಫಲಾನುಭವಿಗೆ 10 ಕೆಜಿಯನ್ನು ಮಾಡಿದ್ರು. ಸೊ ಅದರಂತೆ ಫೆಬ್ರವರಿ ಮತ್ತು ಮಾರ್ಚಲ್ಲಿ 10 ಕೆಜಿ ದೊರಕ್ತಾ ಇದೆ. ಒಟ್ಟು ನಮ್ಮ ಚಾಮರಾಜ ತಾಲೂಕಲ್ಲಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 146 ಇದೆ. ಸೊ ಅದರಲ್ಲಿ ಅಂತ್ಯೋದಯ ಪಡಿತರ ಚೀಟಿಗಳ ಸಂಖ್ಯೆ ಪಟ್ಟಣದಲ್ಲಿ ತಗೊಂಡ್ರೆ 1024 ಸಂಖ್ಯೆ ಇದೆ. ಸೊ ಗ್ರಾಮಾಂತರದಲ್ಲಿ 10,990 ಇದೆ. ಒಟ್ಟು ಅಂತ್ಯೋದಯ 12,014 ಫಲಾನುಭವಿಗಳಿದೆ. ಸೊ ಇನ್ನು BPL ಇದು ಪಟ್ಟಣದಲ್ಲಿ 15,167 ಇದೆ, ಗ್ರಾಮಾಂತರ 73,928 ಇದೆ, ಒಟ್ಟು 89,095 ಇದೆ. ಸೊ ಅದರದ್ದು ಪ್ರತಿ ತಲಾ ಒಬ್ಬರಿಗೆ 5 ಕೆಜಿ ಅಂತ ತಲುಪ್ತಾ ಇದೆ ಅದು.
ಗೃಹಲಕ್ಷ್ಮಿ ಕರೆಕ್ಟಾಗಿ ಬರ್ತದೆ ಸರ್ ಹಣ?
ಗೃಹಲಕ್ಷ್ಮಿ ಅದೇ ಡಿಸೆಂಬರ್ವರೆಗೆ ಈಗಾಗಲೇ ಪುಷಪ್ ಆಗಿದೆ, ಇದು ಫೆಬ್ರವರಿಗೂ. ಸೊ ಇನ್ನೊಂದು ವಾರದೊಳಗೆ ಫೆಬ್ರವರಿ ತಿಂಗಳೊಳಗೂ ಕೂಡ ಹಣ ಸಂದಾಯ ಆಗ್ತದೆ ಫಲಾನುಭವಿ.